ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆ ಶಕ್ತಿಯುತವಾದ ಬೆನಕನ ಅಮಾವಾಸ್ಯೆ ಬಂದಿದೆ. ಅದರ ಜೊತೆ ಅಮಾವಾಸ್ಯೆ ಶನಿವಾರ ಬಂದಿರುವುದರಿಂದ ಇದನ್ನು ಶನಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಆಗಸ್ಟ್ ಇಪ್ಪತ್ತ್ಮೂರರಂದು ಭಾದ್ರಪದ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಶನಿ ಅಮಾವಾಸ್ಯೆ ದಿನದಂದು ಭೌತಿಕ ಸುಖ ಮತ್ತು ಅಧಿಪತಿಯಾದ ಶುಕ್ರನು ನಕ್ಷತ್ರವು ಬದಲಾಗುತ್ತದೆ. ಹಾಗಾಗಿ ಇದಕ್ಕೆ ದುಪ್ಪಟ್ಟು ಶಕ್ತಿ ಇರುತ್ತದೆ. ಈ ದಿನ ನೀವು ನೂರು ರೂಪಾಯಿ ಖರ್ಚು ಮಾಡಿ ಈ ಪದಾರ್ಥಗಳನ್ನು ಮನೆಗೆ ತರುತ್ತೀರೋ ಅವರ ಜೀವನವು ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಅವರಿಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀದೇವಿ ಅವರ ಮನೆಯಲ್ಲಿ ನೆಲೆಸುತ್ತಾಳೆ. ಹಾಗಾಗಿ ಅಮಾವಾಸ್ಯೆ ದಿನದಂದು ತಪ್ಪದೆ ಈ ವಸ್ತುಗಳನ್ನು ತನ್ನಿ. ಈ ಪದಾರ್ಥಗಳು ಎಲ್ಲವೂ ತರಲು ಸಾಧ್ಯವಾಗಲಿಲ್ಲವೆಂದರೆ ಎರಡು ಅಥವಾ ಎರಡು ಪದಾರ್ಥಗಳನ್ನು ತನ್ನಿ. ಅದು ಯಾವುದು ಎಂದರೆ, ಅದು ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಟ್ಟು ಲೈಕ್ ಕೊಡಿ. ಭಕ್ತಿಯಿಂದ ಗಣೇಶ ಎಂದು ಕಮೆಂಟ್ ಮಾಡಿ, ಜೈ ಗಣೇಶ ಎಂದು ಕಮೆಂಟ್ ಮಾಡಿ. ಈ ಅಮಾವಾಸ್ಯೆಯಂದು ನೀವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರಿಗೆ ತುಪ್ಪದ ದೀಪ ಹಚ್ಚಿ, ಹೆಣ್ಣು ಮಕ್ಕಳಿಗೆ ಈ ದಿನದಂದು ವ್ರತ ವ್ರತ ಕೂಡ ಇರುತ್ತಾರೆ. ಅಮಾವಾಸ್ಯೆ ದಿನ ಮನೆಗೆ ತರುವ ಪದಾರ್ಥಗಳು ಅರಿಶಿಣ. ಅರಿಶಿಣ ಮಂಗಳಕರ ಪದಾರ್ಥ ಎಂದು ಹೇಳುತ್ತಾರೆ. ದೀರ್ಘ ಸುಮಂಗಲಿಯ ಯೋಗ ಪ್ರಾಪ್ತ ಆಗುತ್ತದೆ. ನಮ್ಮ ಪುರಾಣಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅರಿಶಿಣ ಅಮಾವಾಸ್ಯೆ ದಿನ ತಂದರೆ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಓಡಿ ಹೋಗುತ್ತದೆ. ಅಮಾವಾಸ್ಯೆ ದಿನದಿಂದ ತರಬೇಕಾದ ಮನೆಗೆ ಎರಡನೇ ಪದಾರ್ಥ ಕಲ್ಲುಪ್ಪು. ಉಪ್ಪು ಲಕ್ಷ್ಮೀದೇವಿಗೆ ತುಂಬ ಇಷ್ಟ. ಉಪ್ಪು ಸಮುದ್ರದಿಂದ ಹುಟ್ಟಿರುವುದರಿಂದ ಉಪ್ಪು ಎಲ್ಲಿ ಇರುತ್ತದೆ, ಲಕ್ಷ್ಮೀದೇವಿ ಅಲ್ಲಿ ಇರುತ್ತಾಳೆ. ಅಮಾವಾಸ್ಯೆ ದಿನದಂದು ಕಲ್ಲು ಉಪ್ಪು ತಂದು ದೇವರಿಗೆ ಮನೆಯಲ್ಲಿ ಇಟ್ಟರೆ ಲಕ್ಷ್ಮಿ ತಾನಾಗಿ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತಾಳೆ. ಉಪ್ಪಿನಿಂದ ಹಣ ಇಟ್ಟರೆ ಹಣ ಇನ್ನೂ ಜಾಸ್ತಿ ಮನೆಗೆ ಬರುತ್ತದೆ ಎಂದು ಹಿಂದಿನ ಕಾಲದ ವಾಡಿಕೆಯಾಗಿದೆ. ಅಮಾವಾಸ್ಯೆ ದಿನದಿಂದ ಮನೆಗೆ ತರಬೇಕಾದ ಮೂರನೇ ಪದಾರ್ಥ ಬೆಲ್ಲ. ಬೆಲ್ಲ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಅಮಾವಾಸ್ಯೆ ದಿನದಂದು ಬೆಲ್ಲ ಮನೆಗೆ ತರುವುದರಿಂದ ಬಹುಬೇಗನೆ ಸಿಹಿ ಸುದ್ದಿ ಕೇಳುತ್ತೀರಿ. ಅಮಾವಾಸ್ಯೆ ದಿನದಂದು ನೀವು ತರಬೇಕಾದ ನಾಲ್ಕನೇ ಪದಾರ್ಥವು ಏಲಕ್ಕಿ. ಏಲಕ್ಕಿ ತರುವುದರಿಂದ ಅದೃಷ್ಟ ಐಶ್ವರ್ಯ ಬರುತ್ತದೆ. ಈ ರೀತಿ ತಂದ ಏಲಕ್ಕಿಯನ್ನು ನೀವು ನಿಮ್ಮ ಮನೆಯ ಇರುವ ಲಕ್ಷ್ಮೀ ದೇವಿಗೆ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ಹಾಕಿ ಆ ಹಾರವನ್ನು ಒಂದು ವಾರ ಹಾಗೆ ಬಿಡಿ.
ಆ ಹಾರವನ್ನು ಒಂದು ವಾರದವರೆಗೆ ಹಾಗೆ ಬಿಡಬೇಕು. ನಂತರ ಆ ಏಲಕ್ಕಿಯನ್ನು ನಿಮ್ಮ ಪರ್ಸ್ ಅಥವಾ ತಿಜೋರಿಯಲ್ಲಿ ಇಡಿ ಮತ್ತು ಉಳಿದದ್ದನ್ನು ಅಡಿಗೆ ಮನೆಯಲ್ಲಿ ಉಪಯೋಗಿಸಿ. ಪೂಜೆಗೆ ಉಪಯೋಗಿಸುವುದರಿಂದ ಮಾಂಸಾಹಾರ ಅಡಿಗೆಯನ್ನು ಉಪಯೋಗಿಸಬೇಡಿ. ಯಾವುದಾದರೂ ನೈವೇದ್ಯಕ್ಕೆ ಉಪಯೋಗಿಸಿ, ಒಳ್ಳೆಯದು ಇದೆ. ಸ್ನೇಹಿತರೆ, ಅಮಾವಾಸ್ಯೆ ದಿನದಂದು ತರುವ ನಾಲ್ಕು ಪದಾರ್ಥಗಳಲ್ಲಿ ಬರೀ ನೂರು ರೂಪಾಯಿಗಳಿಗೆ ಖರ್ಚು ಮಾಡಿದರೆ ವರ್ಷವಿಡೀ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ.